ವೀರಕುಮಾರ್ ಸಂಘದ ಅಧ್ಯಕ್ಷರಾಗಿ ಈ ಊರ ನಮ್ಮ ಊರ ಹಬ್ಬ ಅನ್ನೋದಕ್ಕೆ ಸಂಧಿ ದೇವತಾ ಅಂತ ಶಾಂತಿ ಪೂಜೆ. ಈ ಮೊದಲು ಏನು ಈ ಪ್ಲೇಗು ಇವೆಲ್ಲ ಬರ್ತಾ ಇತ್ತಲ್ಲ, ಆ ಟೈಮಲ್ಲಿ ಅದು ನಿವಾರಣೆ ಆಗಬೇಕಂತ ಈ ಒಂದು ಸಂಧಿ ದೇವತೆ ಅಂತ ಸಂಧಿ ದೇವತೆನ ಪ್ರತಿಷ್ಠಾಪನೆ ಮಾಡಿ ಈ ಒಂದು ಪೂಜೆಯನ್ನು ಬಂದು ಬೀದಿಗಳಲ್ಲಿ ಶಾಂತಿಯಾಗಿ ಕಾಯಿಲೆಗಳು ನಿವಾರಣೆ ಆಗಲಿ ಅನ್ನೋ ಒಂದು ಉದ್ದೇಶಕ್ಕೆ. ಅಂಥ ಸಮಯ ಈ ಥರ ಈ ಪ್ಲೇಗು ಜಾಸ್ತಿ ಬಂದಾಗ, ಈ ಕಾಯಿಲೆಗಳು ಜಾಸ್ತಿ ಬಂದಾಗ ಏನಾಗುತ್ತೆ, ಅಂಥ ಸಮಯದಲ್ಲಿ ಆ ಬಂದ ಸಮಯದಲ್ಲಿ ಈ ಥರ ಪೂಜೆ ಮಾಡಿ ಶಾಂತಿ ಮಾಡ್ತೀವಿ.
ಎಷ್ಟು ವರ್ಷದಿಂದ
ಸುಮಾರು ಒಂದು 50 ವರ್ಷದಿಂದ ನಡ್ಸ್ಕೊಂಬರ್ತಾ ಇದ್ದೀವಿ.
ನೀವು?
ಸ್ವಲ್ಪ ಡೆಕೋರೇಷನು ಅದೇ ಚೆನ್ನಾಗಿ ಮಾಡ್ತಾ ಇದ್ದೀವಿ. ಮೊದಲೇನೋ ಈ ಥರ ಎಲ್ಲ ಲೈಟಿಂಗ್ಸ್ ಎಲ್ಲ ಇರಲಿಲ್ಲ. ಏನೋ ಒಂದು ಸಂದಿನಲ್ಲಿ ಈ ಥರ ಶಾಂತಿ ಮಾಡಿ ಈ ಗಲ್ಲಿ ಗಲ್ಲಿಗೂ ಒಂದು ಈ ಥರ ಚಪ್ಪರಗಳು ಹಾಕಿ ಪೂಜೆ ಮಾಡಿ ಶಾಂತಿ ಮಾಡ್ತೀವಿ. ಈಗ ಅನ್ನೋದೇ ಒಂದು ಜನ್ರೇಷನ್ ಚೇಂಜ್ ಆದಂಗೆ ಈ ಡೆಕೋರೇಷನ್ನು ಅಲಂಕಾರ ಇವೆಲ್ಲ ಈ ವಿಜೃಂಭಣೆ ನಡೀತಾ ಇದೆ ನೋಡಿ. ಮೊದಲೆಲ್ಲ ನಾವು ಒಂದು ಬರೀ ತಮಟೆ ಇಟ್ಕೊಂಡು ಪೂಜೆ ಮಾಡ್ತಾಯಿದ್ವಿ. ಇವತ್ತು ಡೋಲ್ ಕುಣಿತ ಈ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜಾಸ್ತಿ ಆ್ಯಡ್ ಮಾಡ್ಕೊಂಡು ಚೆನ್ನಾಗಿ ವಿಜೃಂಭಣೆಯಿಂದ ನಡೀತಾ ಇದೆ. ನಾಳೆ ನಿನ್ನೆ ಬಂದು ಉತ್ಸವ ಮನೆ ಮನೆಗೂ ತಗೊಂಡೋಗಿ ಮನೆ ಮನೆಗೂ ನಮ್ಮ ಗ್ರಾಮ ದೇವತೆ ಮುತ್ಯಾಲಮ್ಮನ್ನ ಮನೆ ಮನೆಗೂ ತಗೊಂಡೋಗಿ ಪೂಜೆ ಮನೆ ಮನೆಗಳಲ್ಲಿ ಪೂಜೆ ಸ್ವೀಕಾರ ಮಾಡಿ ನಂತರ ಪ್ರತಿಷ್ಠಾಪನೆ ದೇವಸ್ಥಾನ ಮುಂದೆ ಪ್ರತಿಷ್ಠಾಪನೆ ಮಾಡಿ ಇವತ್ತು ಈ ಒಂದು ಸಂಧಿ ದೇವತೆ ಕಾರ್ಯಕ್ರಮ ವಿಶೇಷವಾಗಿ ಇವತ್ತಿನ ಇದು ಮೈನ್ ಇವತ್ತೇ ಉತ್ಸವದ ಏನು ಕಾರ್ಯಕ್ರಮ ಮಾಡ್ತೀವಿ. ಎರಡನೇ ದಿನನೇ ಮುಖ್ಯ ಇದು ಈ ಕಾರ್ಯಕ್ರಮ. ನಾಳೆ ಬಂದು ಸಾಯಂಕಾಲ ಇದನ್ನ ಉತ್ಸವ.
ಸರಿ ಬಂದವರು. ಇದು ಊರ ಹಬ್ಬ. ಇದು ಊರ ಹಬ್ಬ ಅಂದರೆ ನಮ್ಮದು ಸಂಧಿ ದೇವತಾ ಅಂತ ಹೇಳಿ. ಇಲ್ಲಿ ಊರಹಬ್ಬ ಅಂತ ಹೇಳಿದ್ರೆ ಎಲ್ಲ ಪ್ರತಿಯೊಬ್ಬರು ಸೇರಿ ಮಾಡುವಂಥದ್ದು ಊರಹಬ್ಬ. ಸಂಧಿ ದೇವತಾ ಅನ್ನೋದು ಒಂದು ಸಂಧಿಗೂ ಸಂಧಿಗೂ ನಾವು ದೇವರನ್ನ ಇಟ್ಟು ಚಿಕ್ಕ ಚಪ್ಪರನ ಹಾಕಿ ಇಲ್ಲಿ ಪೂಜೆಗಳನ್ನ ಮಾಡ್ತೀವಿ. ಸೊ ಇಲ್ಲಿ ಒಂದೊಂದು ಸಂಧಿಗೂ ಆ ಚಪ್ಪರ ಇಟ್ಟು ಆ ಎಮ್ಮನ್ನ ಇಟ್ಟು ಅವ್ರಿಗೆ ಕುರಿ ಹೊಡೆದು ಆ ಸಂಧಿಯಲ್ಲಿ ಶಾಂತಿ ಮಾಡೋದು ಪದ್ಧತಿ. ಇದು ಮುತ್ತೇಲಮ್ಮ ನಮ್ಮ ಗ್ರಾಮ ದೇವತೆ. ಮುತ್ತೇಲಮ್ಮನಿಗೆ ನಾವು ಈ ಪೂಜೆಯನ್ನು ಅರ್ಪಣೆ ಮಾಡ್ತೀವಿ. ಇದರಲ್ಲಿ ದಡ್ಡಪ್ಪ ಮನೆಯವರು ಅಂತ ಇದ್ದಾರೆ, ಅವರು ಮನೆತನಕ್ಕೆ ಸೇರಿದ ಪೋತರಾಜ ಮನೆಯವರು. ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟಂಗೆ ಒಂದು ಐದಾರು ಗೌಡರು, ಗಣಾಚಾರಿಗಳು, ದಡ್ಡಪ್ಪ ಮನೆಯವರು, ಗಂಟೆ ಪೂಜಾರಿಗಳು, ಈ ಥರ ಹಲವಾರು ಇದರಿದ್ದಾರೆ. ಮತ್ತು ಇದಕ್ಕೆ ಒಂದು ಸಂಸ್ಥೆಯನ್ನು, ಒಂದು ಸಂಘವನ್ನು ಮಾಡಿ ಪ್ರತಿಯೊಬ್ಬರು ಇದಕ್ಕೆ ಸೇರಿ ಮಾಡುವಂಥದ್ದು ಈ ಊರ ಹಬ್ಬ. ಇದು 3 ದಿನಗಳ ಜಾತ್ರೆ ಇರುತ್ತೆ. ಮೊದಲನೇ ದಿನವಾಗಿ ನಾವು ಅಮ್ಮನ ತಗೊಂಡ್ಬಂದು ಪ್ರತಿಯೊಂದು ನಮ್ಮ ದೇವಪೇಟೆ, ಚಿಕ್ಕಪೇಟೆ, ದಳಪೇಟೆ, ಯಡೂರುಪೇಟೆ ಅಂತೆಲ್ಲ ಇದೆ. ಈ ಪೇಟೆಗಳಲ್ಲಿ ನಾವು ಅಮ್ಮನ ತಗೊಂಡ್ಬಂದು ಮನೆ ಮನೆಗೆ ಹೋಗಿ ಅಮ್ಮ ಮುತ್ತೇಲಮ್ಮ ಬಂದು ಆ ಮನೆಗೆ ಹೋಗಿ ಪೂಜೆ ಮಾಡ್ಕೊಂಡು ಬಂದು ಇಲ್ಲಿ ಎರಡನೇ ದಿನ ಇದಕ್ಕೆ ಅಂತ ಪೊಂಗಲ್ ಸೇವೆ, ನಿನ್ನೆ ಬಲಿ ಸೇವೆ ಎಲ್ಲ ಕೊಟ್ಟು ಇವತ್ತು ಕಾರ್ಯಕ್ರಮಗಳಿವೆ. ನಾಳೆ ಅವ್ರವ್ರ ಮನೆಗಳಲ್ಲಿ ಅವ್ರವ್ರ ಊರುಗಳವ್ರನ್ನ ಎಲ್ಲರನ್ನ ಕರೆದು, ಇವತ್ತು ಮಂಗಳವಾರ ತುಂಬ ಜನ ತಿನ್ನೋದಿಲ್ಲ ಅಂತ ಹೇಳಿ ಬುಧವಾರ ಇಟ್ಕೊತಾರೆ, ಪೂಜೆಗಳನ್ನ ಮಾಡ್ತಾರೆ. ನಾಳೆ ಸಾಯಂಕಾಲ ಅಮ್ಮನನ್ನು ಪಲ್ಲಕ್ಕಿಯಲ್ಲಿ ಇಟ್ಟು ತಮಟೆ, ವಾದ್ಯಗೋಷ್ಠಿಗಳು ಮತ್ತು ಕೀಲು ಕುದುರೆ ಈ ಥರ ಒಂದು ನಾನಾ ರೀತಿಗಳಲ್ಲಿ ಅಮ್ಮನ ಕರ್ಕೊಂಡು ಪೇಟೆಯನ್ನು ಸುತ್ತಿ ಪ್ರತಿಯೊಬ್ಬರ ಮನೆಗೂ ಒಂದು ಇದು ದರ್ಶನ ಕೊಟ್ಟು ಇಲ್ಲಿ ಬಂದು ಮುತ್ಯಾಲಮ್ಮ ಒಳಗೋಗೋದು ವಾಡಿಕೆ.
ಸರ್, ಎಷ್ಟು ವರ್ಷದಿಂದ ಮಾಡ್ಕೊಂಬರ್ತೀವಿ?
ತಲತಲಾಂತರದಿಂದ ಇದೆ. ಆ್ಯಕ್ಚುಲಿ ಈ ದೇವಸ್ಥಾನ ಬಂದು 800 2000 ವರ್ಷಗಳ ಇತಿಹಾಸ, ಬಟ್ 800 ವರ್ಷಗಳದು ಲಿಪಿ ಇದೆ. ಆಗಿನ ಕಾಲದಿಂದಲೂ ನಾವು ಇಲ್ಲಿ ತಿಗಳರು ಏನು ಇದು ಮಾಡ್ತಾ ಇದ್ವಿ, ವನ್ನಿಕುಲ ಕ್ಷತ್ರಿಯ ತಿಗಳರು ಅವರು ನಾವು ಇದನ್ನು ನಡ್ಸ್ಕೊಂಡ್ ಬರ್ತಾ ಇದ್ವಿ. 3 ವರ್ಷಕ್ಕೊಂದ್ಸಲಿ ಆ ಅಮ್ಮನಿಗೆ ಜಾತ್ರೆ ಅಂತ ಮಾಡ್ತೀವಿ. ದ್ರೌಪದಿ ಜಯಂತಿ ದಿವಸ ತೆಪ್ಪೋತ್ಸವ, ದ್ರೌಪದಿ ಜಯಂತಿ ಇದು ವರ್ಷ ವರ್ಷ ನಡೆಯುತ್ತೆ. ಕರಗ ಇಲ್ಲಿನ ಪ್ರಖ್ಯಾತವಾದದ್ದು, ವಿಶ್ವವಿಖ್ಯಾತ ಬೆಂಗಳೂರು ಕರಗ ಆಗುವಂಥ ಸ್ಥಳ. ಇಲ್ಲಿ ಬಲಗಡೆ ಇರುವಂಥದ್ದು ವಿಘ್ನ ವಿನಾಶಕ ಗಣೇಶನ ದೇವಸ್ಥಾನ, ಮಧ್ಯದಲ್ಲಿರುವಂಥ ದ್ರೌಪದಿ ತಾಯಿ ದೇವಸ್ಥಾನ ಆದಿಶಕ್ತಿದು, ಈ ಕಡೆ ಇರೋದು ಮುತ್ಯಾಲಮ್ಮ. ಮುತ್ಯಾಲಮ್ಮ ಬಂದು ನಮ್ಮ ಗ್ರಾಮ ದೇವತೆ. ಸೊ ಆಯಮ್ಮ ಗ್ರಾಮ ದೇವತೆ ನಮ್ಮನ್ನು ಕಾಪಾಡಬೇಕು, ಎಲ್ಲ ಒಳ್ಳೇದು ಮಾಡಬೇಕು ಅಂತ ಹೇಳಿ ನಾವು ಇದನ್ನು ಹರಸ್ಕೊಂಡಿದ್ದೀವಿ. ಹಾಗಾಗಿ ಇದು ತಲೆತಲಾಂತರ ನಡ್ಕೊಂಬಂದಿದೆ. ಬಟ್ ಇದು ಯಾವತ್ತಿಂದ ಅಂತ ಗೊತ್ತಿಲ್ಲ. ಆದರೆ ನಮ್ಮ ಹಿರಿಯರು ಮಾಡ್ಕೊಂಬಂದಿರೋದನ್ನು ನಾವು ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ.
Okay sir, thank.